ಆರಂಭವಾಗಿದೆ. ವಯಸ್ಕರು, ವಿಕಲಚೇತನರು ಸಹ ಬೂತ್ಗಳಿಗೆ ಬಂದು ಹಕ್ಕು ಚಲಾಯಿಸ್ತಾ ಇದ್ದಾರೆ. Channapatna vidhanasabha ಕ್ಷೇತ್ರದಲ್ಲಿ ಪ್ರಮುಖವಾಗಿ ಕಾಂಗ್ರೆಸ್ನಿಂದ C P Yogeshwar ಮತ್ತು ಎನ್ ಡಿ ಎ ಅಭ್ಯರ್ಥಿ nikhil kumaraswamy ನಡುವೆ ನೇರ ಪೈಪೋಟಿ ಏರ್ಪಟ್ಟಿದೆ. ಈ ಕ್ಷೇತ್ರ ವ್ಯಾಪ್ತಿಯಲ್ಲಿ ಇನ್ನೂರ ಎಪ್ಪತ್ತಾರು ಮತಗಟ್ಟೆಗಳಿದ್ದು ಅರವತ್ತೆರಡು ನಗರ ವ್ಯಾಪ್ತಿ ಹಾಗೂ ಇನ್ನೂರ ಹದಿನಾಲ್ಕು ಗ್ರಾಮಾಂತರ ಪ್ರದೇಶದ ವ್ಯಾಪ್ತಿಯಲ್ಲಿ ಸ್ಥಾಪಿಸ ಸ್ಥಾಪಿಸಲಾಗಿದೆ. Channapatna ಕ್ಷೇತ್ರದಲ್ಲಿ ಒಟ್ಟು ಎರಡು ಲಕ್ಷದ ಮೂವತ್ತೆರಡು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಮತದಾರರಿದ್ದಾರೆ. ಅದರಲ್ಲಿ ಒಂದು ಲಕ್ಷದ ಹನ್ನೆರಡು ಸಾವಿರದ ಮುನ್ನೂರ ಇಪ್ಪತ್ನಾಲ್ಕು ಪುರುಷ ಮತದಾರರು, ಒಂದು ಲಕ್ಷದ ಇಪ್ಪತ್ತು ಸಾವಿರದ ಆರುನೂರ ಹದಿನೇಳು ಮಹಿಳಾ ಮತದಾರರಿದ್ದಾರೆ. ಎಂಟು ಜನ ತೃತೀಯ ಲಿಂಗಿ ಮತದಾರರಿದ್ದಾರೆ. ಎಂಬತ್ತೈದು ವರ್ಷಕ್ಕೂ ಮೇಲ್ಪಟ್ಟ ಒಟ್ಟು ಒಂದು ಸಾವಿರದ ಆರುನೂರ ಹದೊ ಹದಿಮೂರು ಮತದಾರರಲ್ಲಿ ಆರುನೂರ ಹನ್ನೆರಡು ಪುರುಷರು, ಸಾವಿರದ ಒಂದು ಮಹಿಳೆಯರಿದ್ದಾರೆ. ಮೂರು ಸಾವಿರದ ಹನ್ನೊಂದು ಜನ ದಿವ್ಯಾಂಗರಲ್ಲಿ ಒಂದು ಸಾವಿರದ ಆರುನೂರ ಅರವತ್ತೊಂಬತ್ತು ಪುರುಷರು ಹಾಗೂ ಒಂದು ಸಾವಿರದ ಮುನ್ನೂರ ನಲವತ್ತೆರಡು ಮಹಿಳಾ ಮತದಾರರಿದ್ದಾರೆ. ಇನ್ನು ಎಂಟು ಸಾವಿರದ ಮುನ್ನೂರ ಮೂವತ್ತೆಂಟು ಯುವ ಮತದಾರರಿದ್ದಾರೆ. ಜೊತೆಗೆ ನಲವತ್ತೇಳು ಸೇವಾ ಮತದಾರರು ತಮ್ಮ ಮತ ಹಕ್ಕನ್ನು ಹೊಂದಿದ್ದಾರೆ. ಬಹಳ ಕುತೂಹಲ ಗಳಿಸುತ್ತ ಗಳಿಸಿದ ಕ್ಷೇತ್ರ Channapatna. ಈಗಾಗಲೇ ಮತದಾನ ಪ್ರಕ್ರಿಯೆ ಆರಂಭವಾಗಿದೆ. ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ನಡುವೆ ನೇರ ಹಣಾಹಣಿ ಇರ್ತಕ್ಕಂಥ ಕ್ಷೇತ್ರ ಇದು. C P Yogeshwar ಹಾಗೂ nikhil kumaraswamy ಅವರ ನಡುವೆ ಸ್ಪರ್ಧೆ ನಡೀತಾ ಇದೆ. C P Yogeshwar ಬಿಜೆಪಿಯಲ್ಲಿದ್ದವರು ಈಗ ಕಾಂಗ್ರೆಸ್ಗೆ ಬಂದಿದ್ದಾರೆ. ಹಾಗಾಗಿ ಇವರ ಮೂಲಕ ಕಾಂಗ್ರೆಸ್ ಈ ಕ್ಷೇತ್ರವನ್ನು ಪಡೆಯಲಿಕ್ಕೆ ನೋಡ್ತಾ ಇದೆ. ಇನ್ನು nikhil kumaraswamy H D Kumaraswamy ಅವರ ಮಗ, ಎಚ್ ಡಿ ಕುಮಾರಸ್ವಾಮಿ ಅವರ ಪ್ರತಿನಿಧಿಸಿದ ಕ್ಷೇತ್ರ ಇದು.
ಇಲ್ಲಿ nikhil kumaraswamy ಸ್ಪರ್ಧೆ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಈ ಜೆ ಡಿ ಎಸ್ ಈ ಕ್ಷೇತ್ರವನ್ನ ತನ್ನಲ್ಲೇ ಉಳಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇದೆ. ಹಾಗಾಗಿ channapatna ಕ್ಷೇತ್ರದಲ್ಲಿ ಮತದಾರರು ಯಾರಿಗೆ ತಮ್ಮ ಒಲವನ್ನು ತೋರಿಸ್ತಾರೆ ಅನ್ನೋದು ಬಹಳ ಕುತೂಹಲ, ಎಲ್ಲರ ಗಮನ ಅಲ್ಲಿದೆ. ಯಾಕಂದ್ರೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಮತ್ತು ಮಾಜಿ ಸಂಸದ ಡಿ ಕೆ ಸುರೇಶ್ ಅವರ ಸವಾಲಿನ ಕಣ ಇದು, ಸವಾಲಿನ ಕ್ಷೇತ್ರ. ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಮಣಿಸಲೇಬೇಕು ಅಂತೇಳಿ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ಕ್ಷೇತ್ರ. ಮತ್ತು ಕುಮಾರಸ್ವಾಮಿ ಅವರು ಅಷ್ಟೇನೆ ಈ ಕ್ಷೇತ್ರ ಉಳಿಸ್ಕೊಳ್ಳೇಬೇಕು ಹೇಳಿ. ಹಾಗಾಗಿ ತೀವ್ರ ಹಣಾಹಣಿಯ ಕಣ ಆಗಿದೆ channapatna. ತುಂಬಾ ಕುತೂಹಲ ಕೆಡಿಸತಕ್ಕ ಕ್ಷೇತ್ರ ಇದು. ಮತದಾರರು ಇವತ್ತು ಅಭ್ಯರ್ಥಿಗಳ ಭವಿಷ್ಯವನ್ನು ನಿರ್ಧಾರ ಮಾಡ್ತಾ ಇದ್ದಾರೆ. ಆ ಭವಿಷ್ಯ ಏನಿದೆ ಅಂತ ನಮಗೆ ಗೊತ್ತಾಗ್ಲಿಕ್ಕೆ ನವೆಂಬರ್ ಇಪ್ಪತ್ತ್ ಮೂರರವರೆಗೆ ಕಾಯಬೇಕಾಗಿದೆ.